ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಧರ್ಮರಾಜನಿಗೆ ಪುರದುರ್ಗ ಲಕ್ಷಣಾದಿಗಳನ್ನು ತಿಳಿಸಿದುದು ಎಂಬ ಎಂಬತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ಓ ಪಿತಾಮಹ, ರಾಜನು ತನ್ನ ಸ್ವಂತ ನಿವಾಸಕ್ಕಾಗಿ ಏರ್ಪಡಿಸಿಕೊಳ್ಳಬೇಕಾದ ನಗರವು ಹೇಗಿರಬೇಕು? ಮೊದಲಿದ್ದ ಪಟ್ಟಣದಲ್ಲಿಯೇ ಅವನು ವಾಸ ಮಾಡಬಹುದೇ? ಅಥವಾ ತನ್ನ ವಾಸಕ್ಕಾಗಿ ಹೊಸದಾಗಿ ಮಾಡಬೇಕಾದ ಕಾರ್ಯಗಳೇನಾದರೂ ಉಂಟೆ? ಅಥವಾ ಹೊಸದಾಗಿಯೇ ಮನೆಯನ್ನು ಕಟ್ಟಿಸಿ ಅಲ್ಲಿ ವಾಸ ಮಾಡಬೇಕೇ ಎನ್ನಲು ಭೀಷ್ಮನು, ಧರ್ಮಪುತ್ರ, ರಾಜನು ತನ್ನ ಜ್ಞಾತಿ ಬಂಧು ಪುತ್ರರೊಡನೆ ಇರಲು ಹೇಗೆ ವಸತಿಯನ್ನು ಕಲ್ಪಿಸಿಕೊಳ್ಳಬೇಕು ಎಂಬುದನ್ನು, ಅವುಗಳ ರಕ್ಷಣಾ ಕ್ರಮವನ್ನು ನೀನು ತಿಳಿಯಬೇಕೆಂದು ಕುತೂಹಲ ಪಡುವುದು ನ್ಯಾಯವೇ? ಈ ವಿಷಯಗಳನ್ನು, ಅದರಲ್ಲಿಯೂ ವಿಶೇಷವಾಗಿ ಅಲ್ಲಿನ ದುರ್ಗ ಕ್ರಮಗಳನ್ನು ತಿಳಿಸುವೆನು ಕೇಳು. ಅವುಗಳನ್ನೆಲ್ಲ ನೀನು ಹಾಗೆಯೇ ಕಟ್ಟಿಸಿ ಆಚರಣೆಯಲ್ಲಿಯೂ ಅದರಂತೆಯೇ ನಡೆಯಬೇಕು. ರಾಜನು ಆರು ಬಗೆಯ ದುರ್ಗಗಳನ್ನು ಮೊದಲು ಏರ್ಪಡಿಸಿ ಅದರಿಂದ ಆಚೆಗೆ ತಾನು ವಾಸ ಮಾಡುವ ಪಟ್ಟಣವನ್ನು ಕಲ್ಪಿಸಿಕೊಳ್ಳಬೇಕು. ತಾನು ವಾಸ ಮಾಡತಕ್ಕ ಪಟ್ಟಣದಲ್ಲಿ ಸರ್ವವಿಧ ಸಂಪತ್ತುಗಳು, ಮುಖ್ಯ ವಸ್ತುಗಳು ಯಾವಾಗಲೂ ಸಮೃದ್ಧಿಯಾಗಿರಬೇಕು. ಆರು ಬಗೆಯ ದುರ್ಗಗಳೆಂದರೆ ಮರುದುರ್ಗ, ಭೂದುರ್ಗ, ಗಿರಿದುರ್ಗ, ವನದುರ್ಗ, ಮನುಷ್ಯ ದುರ್ಗ, ಮೃತ್ತಿಕಾ ದುರ್ಗವೆಂಬುವು ಆರು ದುರ್ಗಗಳೆನಿಸುವವು. ರಾಜನು ತನಗೆ ಆಪ್ತರಾದ ಮಂತ್ರಿಗಳೊಡನೆಯೂ ಸೈನ್ಯಗಳೊಡನೆಯೂ ವಾಸಿಸತಕ್ಕ ಪಟ್ಟಣಕ್ಕೆ ಆ ದುರ್ಗಗಳು ಬಲವು ದೃಢವಾಗಿರಬೇಕು. ಆ ನಗರದಲ್ಲಿ ಧಾನ್ಯ ಸಮೃದ್ಧಿಯು ಆಯುಧ ಸಮೃದ್ಧಿಯೂ ಇರಬೇಕು. ಆ ನಗರಕ್ಕೆ ಸುತ್ತಲೂ ದೃಢವಾದ ಕೋಟೆಯು, ಕೋಟೆಯನ್ನು ಸುತ್ತಿ ಆಳವಾದ ಕಂದಕವೂ ಇರಬೇಕಲ್ಲದೆ ರಥ ಗಜ ತುರಗಗಳು ಹೆಚ್ಚಾಗಿರಬೇಕು. ಅದರಲ್ಲಿ ವಿದ್ವಾಂಸರು ಶಿಲ್ಪಿಗಳು ಇರಬೇಕು. ಸಮಸ್ತ ಸಂಭಾರಗಳು ಸಿದ್ಧವಾಗಿದ್ದು ಅಲ್ಲಿ ವಾಸ ಮಾಡತಕ್ಕ ಜನರು ಧಾರ್ಮಿಕರಾಗಿಯೂ ಉತ್ತಮ ಸ್ವಭಾವವುಳ್ಳವರಾಗಿಯೂ ಸಮರ್ಥರಾಗಿಯೂ ಇರಬೇಕು. ಒಳ್ಳೆ ಲಕ್ಷಣವುಳ್ಳ ಆನೆ, ಕುದುರೆ, ಕಾಲಾಳುಗಳಿಂದ ತುಂಬಿ ಅಂದವಾದ ಚೌಕಗಳಿಂದಲೂ ಅಂಗಡಿ ಬೀದಿಗಳಿಂದಲೂ ರಮ್ಯವಾಗಿರಬೇಕು. ನಿಷ್ಕಪಟವಾದ ವ್ಯವಹಾರಗಳಿಂದ ನಗುವಂತೆಯೂ ಶಾಂತವಾಗಿಯೂ ನಿರ್ಭರವಾಗಿಯೂ ಇರಬೇಕು. ಒಳ್ಳೆ ಕಾಂತಿಯುಕ್ತಗಳಾಗಿ ಸಂಗೀತಾದಿ ಧ್ವನಿಗಳಿಂದ ಶೋಭಿತಗಳಾದ ಅಂದವಾದ ಉಪ್ಪರಿಗೆಯ ಮನೆಗಳಿಂದ ಶೋಭಿಸಬೇಕು. ಶೂರರು ಪ್ರಾಜ್ಞರು ಅದರಲ್ಲಿ ತುಂಬಿರಬೇಕು. ವೇದ ಘೋಷವು ಅಲ್ಲಿ ಯಾವಾಗಲೂ ಪ್ರತಿಧ್ವನಿಸುತ್ತಿರಬೇಕು. ಅಲ್ಲಲ್ಲಿ ಜನ ಸಮೃದ್ಧವಾದ ಜಾತ್ರೆಗಳು, ದೇವತಾ ಪೂಜೆಗಳು ನಡೆಯುತ್ತಿರಬೇಕು. ಇಂತಹ ನಗರದಲ್ಲಿ ರಾಜನು ತನಗೆ ವಿಧೇಯರಾದ ಮಂತ್ರಿಗಳನ್ನು ಇಟ್ಟುಕೊಂಡು ವಾಸ ಮಾಡಬೇಕು. ಅಲ್ಲಿ ರಾಜನು ತನ್ನ ಬೊಕ್ಕಸವನ್ನು ಹೆಚ್ಚಿಸುತ್ತಾ, ಸೇನೆಗಳನ್ನು ವೃದ್ಧಿಗೊಳಿಸುತ್ತಾ, ಮಿತ್ರರನ್ನು ಸಂಗ್ರಹಿಸುತ್ತಾ ಅಲ್ಲಲ್ಲಿ ನ್ಯಾಯ ಸಭೆಗಳನ್ನು ಏರ್ಪಡಿಸುತ್ತಿರಬೇಕು. ತನ್ನ ಪಟ್ಟಣದಲ್ಲಿಯೂ ತನಗೆ ಸೇರಿದ ದೇಶದಲ್ಲಿಯೂ ಉಂಟಾಗುವ ಲೋಪಗಳನ್ನೆಲ್ಲ ಆಗಾಗಲೇ ನೀಗಿಸುತ್ತಿರಬೇಕು.
ರಾಜನು ತನ್ನ ಭಂಡಾರವನ್ನು, ಆಯುಧ ಶಾಲೆಯನ್ನು ಬಹಳ ಪ್ರಯತ್ನಪೂರ್ವಕವಾಗಿ ರಕ್ಷಿಸುತ್ತಾ ವೃದ್ಧಿಗೊಳಿಸಬೇಕು. ಅಕ್ಕಿ ಮೊದಲಾದ ಆಹಾರ ಧಾನ್ಯಗಳನ್ನು ಅಲ್ಲಲ್ಲಿ ಸಮೃದ್ಧವಾಗಿ ಸಂಗ್ರಹಿಸಿಟ್ಟು ಯಂತ್ರಶಾಲೆಗಳನ್ನು ವೃದ್ಧಿಗೊಳಿಸಬೇಕು. ಮತ್ತು ಆ ನಗರದಲ್ಲಿ ಕಟ್ಟಿಗೆಗಳು, ಲೋಹಗಳು, ಧಾನ್ಯದ ಹೊಟ್ಟುಗಳು, ಇದ್ದಲು, ಮರ, ಕೊಂಬು, ಎಲುಬು, ಬಿದಿರು, ಮಜ್ಜೆ, ಎಣ್ಣೆ, ಕೊಬ್ಬು, ಕೆನ್ನೀರು, ಜೇನು, ಔಷಧ ಸಾಮಗ್ರಿಗಳು, ಸೆಣಬು, ಸಜ್ಜರಸ, ವಿವಿಧ ಧಾನ್ಯಗಳು, ಆಯುಧಗಳು, ಬಾಣಗಳು, ಗುರಾಣಿಗಳು, ನರಗಳು, ತೊಗಲು, ಬೆತ್ತ, ನೊದೆಹುಲ್ಲು, ಮರದ ಪಟ್ಟಿ, ನಿಸ್ಸಾಳಾದಿ ವಾದ್ಯಗಳು ಇವನ್ನೆಲ್ಲ ಸೇರಿಸಿಟ್ಟಿರಬೇಕು. ಅಶೋಷ್ಯವಾದ ನೀರುಳ್ಳ ಕೊಳ ಕೊಳಬಾವಿಗಳು ವಿಶೇಷವಾಗಿರಬೇಕು. ಹಾಲನ್ನು ಸ್ರವಿಸುವ ವೃಕ್ಷ ಜಾತಿಗಳನ್ನು ಬೆಳೆಸಿಡಬೇಕು. ಮತ್ತು ಆ ನಗರದಲ್ಲಿ ಆಚಾರ್ಯರು, ಋತ್ವಿಕ್ಕುಗಳು, ಪುರೋಹಿತರು, ಒಳ್ಳೆ ಬಿಲ್ಲಾಳುಗಳು, ಶಿಲ್ಪಿಗಳು, ಜೋಯಿಸರು, ವೈದ್ಯರು, ವಿದ್ವಾಂಸರು, ಪ್ರಾಜ್ಞರು, ಮೇಧಾವಿಗಳು, ಜಿತೇಂದ್ರಿಯರು, ಸಮರ್ಥರು, ಶೂರರು, ಅನೇಕ ಶಾಸ್ತ್ರಗಳನ್ನು ಓದಿದವರು, ಸತ್ಕುಲೀನರು, ಸರ್ವಗುಣ ಸಂಪನ್ನರು, ಸಮರ್ಥ ಕರ್ಮಗಳಲ್ಲಿಯೂ ಸಮರ್ಥರು, ಇಂತಹವರನ್ನೆಲ್ಲ ತನ್ನ ಪೋಷಣೆಯಲ್ಲಿಟ್ಟುಕೊಂಡು ಅವರನ್ನು ಸತ್ಕರಿಸಬೇಕು. ಅಧಾರ್ಮಿಕರನ್ನು ಅಡಗಿಸಿ ಧಾರ್ಮಿಕರಿಗೆ ಉತ್ತೇಜನವನ್ನು ಕೊಡಬೇಕು. ಸಕಲ ವರ್ಣದವರನ್ನು ತಮ್ಮ ತಮ್ಮ ಕರ್ಮಗಳಲ್ಲಿ ನಿಯಮಿಸುತ್ತಾ ಪಟ್ಟಣದಲ್ಲಿಯೂ ಗ್ರಾಮಗಳಲ್ಲಿಯೂ ಹೊರಗೂ ಒಳಗೂ ನಡೆಯತಕ್ಕ ನ್ಯೂನಾತಿರೇಕಗಳನ್ನೆಲ್ಲ, ಅಂದರೆ ಹೆಚ್ಚು ಕಡಿಮೆಗಳನ್ನೆಲ್ಲ ಚಾರರ ಮೂಲಕವಾಗಿ ತಿಳಿದುಕೊಂಡು ಆಯಾ ಕಾಲಕ್ಕೆ ತಕ್ಕ ಪರಿಹಾರಗಳನ್ನು ನಡೆಸಬೇಕು. ಚಾರರನ್ನು ಮಂತ್ರ ಸಂಬಂಧವಾದ ಮಂತ್ರಾಲೋಚನೆಗಳನ್ನು, ಬೊಕ್ಕಸವನ್ನು, ದಂಡನೀತಿಗಳನ್ನು ರಾಜನು ತಾನೇ ಸ್ವಯಂ ಆಗಿ ಪರಿಶೀಲಿಸುತ್ತಿರಬೇಕು. ರಾಜ್ಯದ ಮುಖ್ಯ ಸಾರವೆಲ್ಲ ಈ ನಾಲ್ಕರಲ್ಲಿಯೇ ನೆಲೆಗೊಂಡಿರುವುದು. ಪಟ್ಟಣದಲ್ಲಿಯೂ ರಾ ದೇಶದಲ್ಲಿಯೂ ತನಗಿರುವ ಮಿತ್ರರ, ಶತ್ರುಗಳ ಮತ್ತು ಉದಾಸೀನರ ಪೂರ್ವೋತ್ತರಗಳನ್ನೆಲ್ಲ ಆಗಾಗ ಚಾರರ ಮೂಲಕವಾಗಿ ತಿಳಿದುಕೊಂಡು ಅದರ ಮೇಲೆ ಎಚ್ಚರಿಕೆಯಿಂದ ಕಾರ್ಯಗಳನ್ನು ನಡೆಸಬೇಕು. ರಾಜನು ಯಾವಾಗಲೂ ತನ್ನಲ್ಲಿ ಭಕ್ತಿಯುಳ್ಳವರನ್ನು ವೃದ್ಧಿಗೊಳಿಸಿ ವೈರಿಗಳನ್ನು ನಿಗ್ರಹಿಸಬೇಕು. ಮತ್ತು ರಾಜನು ಯಾಗಶೀಲನಾಗಿ ಇತರರನ್ನು ಪೀಡಿಸದೆ ದಾನವನ್ನು ಮಾಡುತ್ತಾ ಪ್ರಜೆಗಳನ್ನು ರಕ್ಷಿಸಬೇಕು. ಧರ್ಮ ವಿರುದ್ಧವಾದ ಕಾರ್ಯಕ್ಕೆ ಕೈಯಿಕ್ಕಬಾರದು. ತನ್ನ ದೇಶದಲ್ಲಿ ಬಡವರು, ಅನಾಥರು, ವೃದ್ಧರು, ವಿತಂತುಗಳು ಇವರ ಯೋಗಕ್ಷೇಮಗಳನ್ನು ವಿಚಾರಿಸಿ ಅವರಿಗೆ ಜೀವನವನ್ನು ಕಲ್ಪಿಸಬೇಕು. ರಾಜನು ತನ್ನ ದೇಶದಲ್ಲಿ ವಾನಪ್ರಸ್ಥಾಶ್ರಮವನ್ನು ಹಿಡಿದ ಮುನಿಗಳನ್ನು ಆದರಿಸಿ ಪೂಜಿಸುತ್ತಾ ಕಾಲಕಾಲಕ್ಕೆ ಅವರಿಗೆ ವಸ್ತ್ರ ಭೋಜನಾದಿಗಳನ್ನು ಕಳುಹಿಸುತ್ತಿರಬೇಕು. ತನ್ನ ದೇಶದಲ್ಲಿರುವ ತಪಸ್ವಿಗಳಿಗೆ ತಾನಿರತಕ್ಕ ಸ್ಥಿತಿ, ತನ್ನ ರಾಜ್ಯದ ಸ್ಥಿತಿ, ತನ್ನ ಕಾರ್ಯಾಲೋಚನೆ ಇವನ್ನೆಲ್ಲ ತಿಳಿಸುತ್ತಾ ಅವರಲ್ಲಿ ಅತಿ ವಿನಯದಿಂದ ವರ್ತಿಸಬೇಕು. ಅವರು ತಪೋನಿಷ್ಠರಾದುದರಿಂದ ಎಂದಾದರೂ ಒಮ್ಮೆ ರಾಜನು ಅವರಿಂದ ರಕ್ಷಣೆಯನ್ನು ಕೋರಿದಾಗ ಅವರು ತಪ್ಪದೇ ರಕ್ಷಿಸುವರು. ಕುಲೀನನಾಗಿ ಅನೇಕ ಶಾಸ್ತ್ರಗಳನ್ನೋದಿ ತನ್ನಲ್ಲಿದ್ದ ಧನವನ್ನೆಲ್ಲ ತ್ಯಾಗ ಮಾಡಿ ಹೋದ ತಪಸ್ವಿಯನ್ನು ಕಂಡಾಗ ರಾಜನು ಅವನಿಗೆ ಶಯನ, ಆಸನ, ಭೋಜನಗಳನ್ನಿತ್ತು ಪೂಜಿಸಿ ಕಳುಹಿಸಬೇಕು. ಎಂತಹ ಆಪತ್ತಿನಲ್ಲಿಯಾದರೂ ರಾಜನು ಅಂತಹ ತಪಸ್ವಿಗಳಲ್ಲಿ ಪೂರ್ಣ ವಿಶ್ವಾಸವನ್ನಿಡಬಹುದು.
ಕಳ್ಳರಿಗೂ ತಪಸ್ವಿಗಳಲ್ಲಿ ವಿಶ್ವಾಸವುಂಟು. ಅವರಲ್ಲಿ ನಿಧಿಗಳನ್ನಾದರೂ ಒಪ್ಪಿಸಿಟ್ಟು ತಿರುಗಿ ನಿರಾಯಾಸವಾಗಿ ತರಬಹುದು. ಆದರೆ ಅಂತಹ ತಾಪಸರಲ್ಲಿಗೆ ಆಗಾಗ ಹೋಗುತ್ತಿರಬಾರದು ಮತ್ತು ಅವರನ್ನು ಆಗಾಗ ಕರೆಸಿ ಅತಿಯಾಗಿ ಆದರಿಸಿ ಪೂಜಿಸುತ್ತಲೂ ಇರಬಾರದು. ರಾಜನು ತನ್ನ ರಾಜ್ಯದಲ್ಲಿ ಒಬ್ಬ ತಾಪಸನನ್ನು ಮಾತ್ರ ತನಗೆ ಪರಮಾಪ್ತನನ್ನಾಗಿ ಮಾಡಿಕೊಳ್ಳಬೇಕು. ಹಾಗೆಯೇ ಶತ್ರು ರಾಜ್ಯದಲ್ಲಿಯೂ ತಾಪಸನೊಬ್ಬನನ್ನು ತನಗೆ ಮಿತ್ರನನ್ನಾಗಿ ಮಾಡಿಟ್ಟುಕೊಳ್ಳಬೇಕು. ಅದರಂತೆ ಅಡವಿಯಲ್ಲಿಯೂ ಸಾಮಂತರಾಜರ ನಗರದಲ್ಲಿಯೂ ಒಬ್ಬೊಬ್ಬ ತಾಪಸನನ್ನು ತನಗೆ ಸ್ನೇಹಿತನನ್ನಾಗಿ ಮಾಡಿಕೊಳ್ಳಬೇಕು. ಈ ತಾಪಸರಿಗೆಲ್ಲ ರಾಜನು ತನ್ನ ನಗರದಲ್ಲಿದ್ದ ತಪಸ್ವಿಗಳಿಗೆ ಹೇಗೋ ಹಾಗೆ ಬೇಕಾದುದನ್ನೆಲ್ಲ ಆಗಾಗ ಒದಗಿಸಿ ಅವರಲ್ಲಿ ಅತ್ಯಾದರ ಬಹುಮಾನಗಳನ್ನು ತೋರಿಸುತ್ತಿರಬೇಕು. ಈ ತಾಪಸರು ರಾಜನಿಗೆ ಸಮಯದಲ್ಲಿ ಸಹಾಯ ಮಾಡಿ ಅವನ ವಿಪತ್ತನ್ನು ತಪ್ಪಿಸಲು ಸಮರ್ಥರಾಗುವರು. ಅವರು ತಪ್ಪದೇ ರಾಜನಿಗೆ ಸಹಾಯ ಮಾಡುವರು. ಓ ಧರ್ಮರಾಜ, ರಾಜನು ವಾಸ ಮಾಡಬೇಕಾದ ನಗರದ ಲಕ್ಷಣಗಳನ್ನೆಲ್ಲ ಈಗ ನಾನು ನಿನಗೆ ಸಂಗ್ರಹವಾಗಿ ತಿಳಿಸಿದೆನು ಎಂದನು. ಇದು ಎಂಬತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.